ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮ, ಬೆಳೆಯುತ್ತಾ ಬೆಳೆಯುತ್ತಾ ದಾಯಾದಿ. ಇದೇ ಇದೇ ಈ ಗಜೇಂದ್ರ ಗೌಡನ ಕುಟುಂಬದಲ್ಲೂ ನಡೆದದ್ದು. ಆದ್ರೆ ಇದನ್ನೆಲ್ಲ ತಲೆಲಿಟ್ಕೊಂಡು ಈ ಅಪ್ಪನ ಕಾರ್ಯಕ್ಕೆ ಹೆಗಲು ಕೊಡಲು ಮುಂದಾಗಿರೋ ನನ್ನ ಮಗ ಧರ್ಮನ ಕಾರ್ಯಕ್ಕೆ ಶಬಾಷ್ ಶಬಾಷ್ಗಿರಿ ಕೊಡಲೇಬೇಕು. ಧರ್ಮ, ಬಲೆ ಮಗನೇ ಬಲೆ. ಸಿಂಹದ ಹೊಟ್ಟೆಯಲ್ಲಿ ಸಿಂಹವೇ ಹುಟ್ಟುವುದು ಎನ್ನುವುದಕ್ಕೆ ಇವತ್ತು ನೀನು ಮಾಡಿದ ಕೆಲಸನೇ ಸಾಕ್ಷಿ. ಆದ್ರೆ ಇದನ್ನ ಇಲ್ಲಿಗೆ ಬಿಟ್ರೆ ಆಗೋದಿಲ್ಲ ಮಗ. ಆ ಚೇತನನ ಮದುವೆಯ ಕನಸು ಮಸಣದ ಮನೆಯನ್ನ ಸೇರ್ಬೇಕಾದ್ರೆ ಸಾರಾಯಿ ಸಾರಾಯಿ ಎನ್ನುವ ಪಾನದ ಸ್ವಾದ ಅವನ ಜೀವನದ ಕಠಿಣ ನಿರ್ಧಾರಗಳನ್ನ ಅವರೋಹಣ ಮಾಡುತ್ತಲೇ ಸಾಗಬೇಕು. ಅಂತೂ ನನ್ನ ಬದ್ಧ ವೈರಿಯ ಮಗನ ಚಿತ್ತನ್ನ ನನ್ನ ಮಗ ಗುದ್ದುತ್ತಾ ಹೊರಟಿದ್ದಾನೆ ಅಂದ್ರೆ ಸಂತೋಷ. ಈ ಗಜೇಂದ್ರ ಗೌಡ ಬಾಳಲ್ಲಿ ಸಂತೋಷ. ಈ ಸಂತೋಷದ ಸಮಯದಲ್ಲಿ ಆ ನನ್ನ ತಾಯದ ರೋಗವನ್ನು ನಾನು ನೆನೆಸಿಕೊಂಡ್ರೆ, ಗಂಡ ಹೆಂಡಿನ ಸರಸ ಸಲಾಪವನ್ನ ನೋಡಿ ನನ್ನೊಳಗೆ ಹುದುಗಿರುವ ಕಾಮವನ್ನ ಹೊರಗೆಡವಲು ಮುಂದಾಗಿ ರತಿ ರೂಪದ ನಿನ್ನ ಸತಿ ಸೀತೆಯ ಮೇಲೆ ನಾನೆರಗಿದಾಗ ಅಣ್ಣ ಅಣ್ಣ ಅನ್ನೋದನ್ನು ನೋಡಿದ ಕತ್ತಿನ ಪಟ್ಟಿ ಹಿಡಿದಲ್ಲ. ಇದರ ಪರಿಣಾಮ ಅನುಭವಿಸು ಮಗನೇ. ನಾಳೆ ದಿನ ನಿನ್ನ ಕರುಳ ಬಳ್ಳಿಯೇ ನಿನಗೆ ಹಾವಾಗಿ ಕಚ್ಚಿ ಅದರ ವಿಷ ನಿನ್ನ ಉದರ ಸೇರಿ ರಕ್ತ ಕಕ್ಕಿ ಸಾಯೋ ಹಾಗೆ ಮಾಡದೆ ಹೋದ್ರೆ ನಾನು ಗಜೇಂದ್ರ ಗೌಡರೇ ಅಲ್ಲ, ಗಜೇಂದ್ರ ಗೌಡರೇ ಅಲ್ಲ.